ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ಒಂದಷ್ಟು ಯೋಜನೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ, ಅಂದರೆ ಈ ಸಾಲಿನಲ್ಲಿ ಎಸ್ ಎಫ್ ಸಿ ಮತ್ತು ಪಾಲಿಕೆ ಅನುದಾನದಡಿಯಲ್ಲಿ ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರಿಗೆ, ಪೌರ ಕಾರ್ಮಿಕರಿಗೆ, ಜೊತೆಗೆ ಬೇರೆ ಹಿಂದುಳಿದ ಬಡ ಜನರಿಗೆ, ಎಲ್ಲ ವರ್ಗದ ಹಿಂದುಳಿದ ವರ್ಗಗಳ ಬಡ ಜನರಿಗೆ ಮತ್ತು ವಿಶೇಷ ಚೇತನರಿಗೆ ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ಒಂದಷ್ಟು ಉಚಿತವಾಗಿ ಒಂದಷ್ಟು ಅವಶ್ಯಕತೆ ಇರುವಂತಹ ವಸ್ತುಗಳನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ಒಂದಷ್ಟು ಪ್ರೋತ್ಸಾಹಧನ, ಸಾರಿ ವಿದ್ಯಾರ್ಥಿ ವೇತನ ರೀತಿ ಪ್ರೋತ್ಸಾಹ, ವ್ಯಾಸಂಗ ಪ್ರೋತ್ಸಾಹ ಧನವನ್ನು ಕೂಡ ಕೊಡ್ತಾ ಇದ್ದಾರೆ. ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ಉಚಿತವಾಗಿ ಹೊಲಿಗೆ ಯಂತ್ರಗಳು, ಬೀದಿ ಬದಿ ವ್ಯಾಪಾರಿಗಳಿಗೆ ತಳ್ಳುವ ಗಾಡಿಗಳು, ಪಕ್ಕಾ ಮನೆಗಳು, ಸ್ವಯಂ ಉದ್ಯೋಗ, ಲ್ಯಾಪ್ಟಾಪ್, ಅಂದರೆ ಬಿ ಇ ಇಂಜಿನಿಯರಿಂಗ್ ಮಾಡ್ತಾ ಇರುವಂತಹ ಸ್ಟೂಡೆಂಟ್ಸ್ಗಳಿಗೆ ಮಾತ್ರ ಲ್ಯಾಪ್ಟಾಪನ್ನು ಕೂಡ ಕೊಡ್ತಾ ಇದ್ದಾರೆ. ಜೊತೆಗೆ ವ್ಯಾಸಂಗ ಪ್ರೋತ್ಸಾಹ ಧನವನ್ನು, ಅಂದರೆ ಓದೋದಕ್ಕೆ ಪ್ರೋತ್ಸಾಹ ಧನವನ್ನು ಕೂಡ ಕೊಡ್ತಾ ಇದ್ದಾರೆ. ಜೊತೆಗೆ ಪೌರ ಕಾರ್ಮಿಕರ ಮಕ್ಕಳಿಗೆ ವ್ಯಾ ಏನಾದ್ರು ಸ್ಟೂಡೆಂಟ್ಸ್ಗಳಿಗೆ ಫೀಸ್ ಏನು ಕಟ್ಟಿರ್ತಾರೆ ಅದನ್ನು ಮರುಪಾವತಿ ಮಾಡ್ತಾ ಇದ್ದಾರೆ. ಜೊತೆಗೆ ಕ್ರೀಡಾ ಪ್ರೋತ್ಸಾಹ ಧನವನ್ನು ಕೊಡ್ತಾ ಇದ್ದಾರೆ. ಪಿ ಎಚ್ ಡಿ ಪೋ ಪ್ರೋತ್ಸಾಹ ಧನ, ಎಲ್ ಎಲ್ ಬಿ ಪುಸ್ತಕ ಖರೀದಿಗೆ ಸಹಾಯಧನ ಮತ್ತು ವಿಶೇಷ ಚೇತನರಿಗೆ ಕೃತಕ ಅಂಗ ಜೋಡಣೆಗೆ ಸಹಾಯಧನ, ರೆಟ್ರೋಫಿಟ್ಮೆಂಟ್ ಸ್ಕೂಟರ್, ಜೊತೆಗೆ electric wheel chair, smart walking stick, ಶ್ರವಣ ಯಂತ್ರ ವಿತರಿಸೋದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಒಟ್ಟು ಒಂಬತ್ತು ವಲಯ ಕಚೇರಿಗಳಿದೆ. ಒಂಬತ್ತು ವಲಯ ಕಚೇರಿಗಳಲ್ಲಿ ಯಾವುದಾದ್ರೂ ಒಂದು ವಲಯ ಕಚೇರಿಗೆ ನೀವು ಹೋಗಿ ಅಲ್ಲೇ ಉಚಿತವಾಗಿ ಅರ್ಜಿಯನ್ನು ಕೊಡ್ತಾರೆ. ಯಾವುದೇ ರೀತಿಯಾದಂಥ ಹಣವನ್ನು ಕಟ್ಟಬೇಕಾಗಿಲ್ಲ. ಅರ್ಜಿಯನ್ನು ಪಡೆದು ನೀವು ಯಾವುದಕ್ಕೆ ಅರ್ಜಿಯನ್ನು ಹಾಕ್ತಾ ಇದ್ದೀರಾ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲಾತಿಗಳನ್ನು ಒದಗಿಸಿ ಅರ್ಜಿಯನ್ನು ಫಾರ್ಮನ್ನು ಫಿಲ್ ಮಾಡಿ ಎಲ್ಲಿ ತಗೊಂಡಿರ್ತೀರೋ ಅಲ್ಲಿಗೆ ನೀವು ರಿಟರ್ನ್ ಮಾಡಬೇಕಾಗಿರುತ್ತೆ. ಅವರು ಹೇಳಿರೋ ಪ್ರಕಾರ ಮೈಸೂರು ಮಹಾನಗರ ಪಾಲಿಕೆಯ ಎಲ್ಲ ಒಂಬತ್ತು ವಲಯ ಕಚೇರಿಗಳನ್ನು ಹೆಚ್ಚಿನ ಮಾಹಿತಿ ಬೇಕಾದ್ರೆ ಸಂಪರ್ಕ ಕೂಡ ಮಾಡಬಹುದಾಗಿದೆ. ಸೊ ಅವಶ್ಯಕತೆ ಇರೋರು ಈ ಒಂದು ಯೋಜನೆಯ ಮೂಲಕ ಫಲಾನುಭವಿಗಳಾಗ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.